ಆಟ ಹೆಂಗೆ ಆಡಿದ್ದಾರೆ ಅನ್ನೋದಕ್ಕೆ ರಿಸಲ್ಟೇ ಪ್ರೂಫು ಅಂತ.
ಹೌದು ಸರ್.
ರಿಸಲ್ಟ್ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ರಿಸಲ್ಟ್ ಚೆನ್ನಾಗಿ ಬಂದರೆ ಆಟ ಚೆನ್ನಾಗಿ ಆಡಿದ್ದಾರೆ ಅಂತ. ನೀವು ಸಂಸದರು ಇದನ್ನು ಮಾಡಿದ್ದಾರೆ, ಮೋದಿ ಇದನ್ನು ಮಾಡಿದ್ದಾರೆ, CWRCಯಲ್ಲಿ ಕೇಂದ್ರದ ಪ್ರತಿನಿಧಿಗಳ ಕರ್ನಾಟಕದ ಪರವಾಗಿ ವಾದ ಮಾಡಿದ್ದಾರೆ, ಏನು ಪ್ರಯೋಜನ ಆಯಿತು? ನೀರು ಬಿಡೋದೇ ನಿಲ್ಲಿಸ್ಲಿಲ್ವಲ್ಲ.
ಅಜಿತ್ ಅವರೇ, ನೀವು ಒಂದು 2 ನಿಮಿಷ ಅವಕಾಶ ಮಾಡಿಕೊಟ್ರೆ, ಈ ಕಾವೇರಿ ಡಿಸ್ಪ್ಯೂಟ್ ಇದೆಯಲ್ಲ, ಇದು ಯಾವತ್ತು ಪ್ರಾರಂಭ ಆಯಿತು ಅವತ್ತಿನಿಂದ ಇವತ್ತಿನವರೆಗೆ ಕರ್ನಾಟಕಕ್ಕೆ ಹಿಸ್ಟಾರಿಕಲಿ ಈ ಒಂದು ಸಮಸ್ಯೆಯಲ್ಲಿ ನಮಗೆ ಹಿನ್ನಡೆಯಾಗಿದೆ.
ಎಸ್.
ಈ ಎಲ್ಲ ಲೆಗೆಸಿ ಬ್ಯಾಗೇಜ್ನ ಕಾರಣದಿಂದಾಗೇನೆ ಇವತ್ತಿಗೂ ಕೂಡ ನಾವು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೋದಾಗ ನಮಗೆ ಒಂದು ರೀತಿ ಹಿನ್ನಡೆ ಆಗುತ್ತೆ.
ಹ್ಞೂ
ನಾನು ನಿಮಗೊಂದು 2-3 ವಿಷಯಗಳನ್ನು ಜನ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಹಿಸ್ಟ್ರಿಯನ್ನು ಸಂಕ್ಷಿಪ್ತವಾಗಿ ಟ್ರೇಸ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಈ ಕಾವೇರಿ ವಾಟರ್ ಡಿಸ್ಪ್ಯೂಟು ಇವತ್ತೋ ನೆನ್ನೆದಲ್ಲ, ಇದಕ್ಕೊಂದು 150 ವರ್ಷದ ಇತಿಹಾಸ ಇದೆ. ಫಸ್ಟು 1881ನೇ ಇಸ್ವಿಯಲ್ಲಿ ಆಗ ಮೈಸೂರು ಪ್ರಾಂತ್ಯದಲ್ಲಿ ನೀರನ್ನು ನಾವು ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ನಾವು ಸ್ವಲ್ಪ ಸಂರಕ್ಷಿಸಬೇಕು ಅನ್ನುವಂಥ ಸಣ್ಣ ಪುಟ್ಟ ಪ್ರಯತ್ನ ನಡೆದ ತಕ್ಷಣವೇ ಆಗ ಬ್ರಿಟಿಷ್ ಅಧಿಕಾರದಲ್ಲಿ ಅಧೀನದಲ್ಲಿದ್ದಂಥ ಮೆಡ್ರಾಸ್ ಪ್ರೆಸಿಡೆನ್ಸಿಯವರು ತಕರಾರನ್ನು ಎತ್ತುತ್ತಾರೆ.
ಹ್ಞೂ
ತಕರಾರು ಫಸ್ಟ್ ಆಗಿದ್ದು ಯಾವಾಗ ಅಂದರೆ 1881ನಲ್ಲಿ.
ಹ್ಞೂ ಹ್ಞೂ
ನಂತರದಲ್ಲಿ 1889ನಲ್ಲಿ ನಾವು ಆ ತಕರಾರನ್ನು ಪರಿಗಣಿಸ್ದಲೆ ರಾಜ್ಯದ ಹಿತಾಸಕ್ತಿ ಕಾಪಾಡ್ಕೊಳ್ಬೇಕು, ಕುಡಿಯೋ ನೀರು, ಇಲ್ಲಿನ ನೀರಾವರಿ, ಇದಕ್ಕೋಸ್ಕರ ನಾವೇನಾದರೂ ಒಂದು ಮಾಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಟ್ಟಾಗ ರಾಜ್ಯದ ವಿರುದ್ಧವಾಗಿ ಫಸ್ಟ್ ಆರ್ಡರ್ ಮದ್ರಾಸ್ ಪ್ರೆಸಿಡೆನ್ಸಿಯ ಬ್ರಿಟಿಷ್ ಸರ್ಕಾರ 1889ನೇ ಇಸ್ವಿಯಲ್ಲಿ ರಾಜ್ಯ ಅಂದರೆ ಆಗ ಆಗಿದ್ದಂಥ ಮೈಸೂರು ಸಂಸ್ಥಾನ ತನ್ನ ಅಣೆಕಟ್ಟುಗಳನ್ನು ಹೆಚ್ಚಾಗಿ ನಿರ್ಮಾಣ ಮಾಡಬಾರ್ದು, ಹೊಸ ರಿಸರ್ವಾಯರ್ಗಳನ್ನು ಮಾಡಬಾರ್ದು,
ಹ್ಞೂ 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 ಹ್ಞೂ.
ಮೆಡ್ರಾಸ್ ಪ್ರೆಸಿಡೆನ್ಸಿಯ ಪರ್ಮಿಷನ್ ಇಲ್ದಲೆ ಇದು ಯಾವುದು ಮಾಡಬಾರ್ದು ಅನ್ನುವಂಥ ಒಂದು ಆರ್ಡರ್ನ ಪಾಸ್ ಮಾಡ್ತಾರೆ.
ಸೊ ಆ ಗಾದೆ ಮಾತು ಸುಳ್ಳಾಗಿದೆ, ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆನಾ ಅಂತ.
ಹಾಂ,
ಆ್ಯಕ್ಚುಲಿ ಇಲ್ಲಿ ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಯಿತು.
ನಮಗೆಲ್ಲ ಗೊತ್ತಾಗೋಯ್ತು.
ಆಯ್ತಾ?
ಹ್ಞೂ
ನಮಗಾಗಿದ್ದೇನು ಅಂತಂದರೆ ಆ ಸಂದರ್ಭದಲ್ಲಿ ಮೈಸೂರು ಬ್ರಿಟಿಷ್ ಆಡಳಿತದ ಅಧೀನದಲ್ಲಿದ್ದಂಥ ಪ್ರಾವಿನ್ಸ್ ಆಗಿತ್ತು, ರಾಜ ಸಂಸ್ಥೆ ಆಗಿತ್ತು. ಆದರೆ ಮೇನ್ ಸರ್ಕಾರ ಕೂತಿದ್ದಿದ್ದು ಚೆನ್ನೈನಲ್ಲಿ, ಮದ್ರಾಸ್ನಲ್ಲಿ. ಸೊ ಅವರು ಯಾವುದೇ ಆರ್ಡರ್ ಪಾಸ್ ಮಾಡ್ತಿದ್ರು ಕೂಡ ಮದ್ರಾಸ್ ಪ್ರೆಸಿಡೆನ್ಸಿಗೆ ಸಹಾಯ ಆಗುವಂಥ ಒಂದು ದೃಷ್ಟಿಯಿಂದ ಆರ್ಡರ್ ಪಾಸ್ ಮಾಡ್ತಾಯಿದ್ರು.
ಆಬ್ವಿಯಸ್ಲಿ ಅವ್ರ ಕಡೆ
ಇದು ಯಾವತ್ತಿಂದ ಪ್ರಾರಂಭ ಆಗಿರೋದು? 1881, 89, 89, 81, 89 ಇಂದ ಇಲ್ಲಿಂದ ಪ್ರಾರಂಭ ಆಗಿತ್ತು.
1880s ಅನ್ಕೊಳ್ಳೋಣ.
ನಂತರದ ಮಹತ್ವ ಡೇಟ್ ಇದರಲ್ಲಿ ಯಾವುದು ಅಂತಂದರೆ, ನಾವು ನಿಜವಾಗ್ಲೂ ಕೂಡ ಇವತ್ತು ಕರ್ನಾಟಕದವರು ತುಂಬ ಕೃತಜ್ಞತೆಯಿಂದ ನಾವು ನೆನಪಿಸ್ಕೊಳ್ಬೇಕಾಗಿರೋದು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರನ್ನ.
1910 1915ನೇ ಇಸ್ವಿಯ ಆಸ್ಪಾಸ್ನಲ್ಲೇ ದೂರದೃಷ್ಟಿಯಿಂದ ಕರ್ನಾಟಕಕ್ಕೆ, ನಮ್ಮ ಮೈಸೂರು ಪ್ರಾಂತ್ಯಕ್ಕೆ, ಬೆಂಗಳೂರಿಗೆ ಕುಡಿಯೋ ನೀರು, ನೀರಾವರಿ ಎಲ್ಲಕ್ಕೂ ಕೂಡ ನಮಗೆ ಡ್ಯಾಮ್ ಕಟ್ಟದಲ್ಲೇ ಇದ್ದರೆ ನಮಗೇನೂ ಆಗಲ್ಲ ಅಂತ ಹೇಳಿ KRS ಕಟ್ಟುವಂಥ ಪ್ರಯತ್ನಗಳು ಪ್ರಾರಂಭ ಆಗಿದ್ದು 1910 1915 ಪ್ರಾರಂಭ ಆಗುತ್ತೆ. 1924ರಲ್ಲಿ ಫಸ್ಟ್ ಟೈಮು ನಾವೊಂದು ಅಗ್ರಿಮೆಂಟ್ ಆಗುತ್ತೆ ಬ್ರಿಟಿಷ್ ಸರ್ಕಾರ ಮತ್ತು ಮೈಸೂರು ಸಂಸ್ಥಾನದ ಮಧ್ಯದಲ್ಲಿ. ರೂಲ್ಸನ್ನು ಹಾಕ್ತಾರೆ ಅವರು. ನೀವು ಅಣೆಕಟ್ಟು ಕಟ್ತೀರಿ ಅಂತಂದರೆ ಅಣೆಕಟ್ಟು ಸೈಜ್ ಎಷ್ಟಿರಬೇಕು, ಅಣೆಕಟ್ಟು ಎಷ್ಟು ಎತ್ತರ ಇರಬೇಕು, ಆಳ ಎಷ್ಟಿರಬೇಕು, ಎಷ್ಟು ಎಕರೆ ಪ್ರದೇಶಕ್ಕೆ ನೀರಾವರಿ ಕೊಡುವಷ್ಟೆಷ್ಟಿರಬೇಕು, ಇದನ್ನೆಲ್ಲ ಬ್ರಿಟಿಷರು ತೀರ್ಮಾನ ಮಾಡ್ತಾರೆ. ಆಗ ನಾವು ಅವರ ಅಧೀನದಲ್ಲಿದ್ದಿದ್ದರಿಂದ ನಮಗೆ ಅದನ್ನು ನೆಗೋಸಿಯೇಷನ್ ಟೇಬಲ್ನಲ್ಲಿ ನಾವು ಈಕ್ವಲ್ಸ್ ಆಗಿರಲಿಲ್ಲ. ಅಷ್ಟಾದರೂ ಕೂಡ KRSನಂಥ ಒಂದು ಅಣೆಕಟ್ಟನ್ನು ಮಾಡುವಂಥ ಮಟ್ಟಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವತ್ತೇ ಒಂದು ಅಡಿಪಾಯ ಹಾಕ್ತಾರೆ.
ಬಂದು
ಇಷ್ಟು ಹೈಟ್ ಹೋಗಬಾರ್ದು ಅಂತ ತಕರಾರಿರುತ್ತೆ. ಭಾಳ ಇಂಟ್ರೆಸ್ಟಿಂಗ್ ವಿಷಯ ಇದು. ಪ್ಲ್ಯಾನ್ಸನ್ನು ಎಲ್ಲದನ್ನು ಸರ್ಕಾರಕ್ಕೆ ಪ್ರೆಸೆಂಟ್ ಮಾಡ್ತಾರೆ, ಬ್ರಿಟಿಷ್ನವರು ಅದನ್ನು ವಿರೋಧ ಮಾಡ್ತಾರೆ, ಇದನ್ನ ಆಗಬಾರ್ದು ಅಂತ, ಇಷ್ಟು ನೀವು ಫೌಂಡೇಶನ್ ಇದನ್ನು ಮಾಡಬಾರ್ದು, ಇಷ್ಟು ಹೈಟ್ ಕಟ್ಟಬಾರ್ದು ಇದು ಅಂತ. ಆಗ ಇವ್ರು ಪ್ರಯತ್ನ ಮಾಡೋದೇನು ಅಂತಂದರೆ, ಸರಿ ನಾವು ಹೈಟ್ ಇಷ್ಟು ಕಟ್ಟೋದಿಲ್ಲ, ಆದರೆ ಫೌಂಡೇಶನ್ ಆದರೂ ನಾವು ಪ್ಲ್ಯಾನ್ ಪ್ರಕಾರ ತೋಡ್ಕೋತೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಮುಂದೆ ಅಕಸ್ಮಾತ್ ಏರಿಸಬೇಕಿತ್ತು ಅಂತಂದರೆ ಫೌಂಡೇಶನ್ ತೋಡ್ಕೊಂಡ್ಬಿಟ್ಟಿರೋಣ ಅನ್ನೋ ಕಾರಣಕ್ಕೆ ಬಹಳ ಬುದ್ಧಿವಂತಿಕೆ, ಚಾಣಾಕ್ಷತೆಯಿಂದ ನಮ್ಮ ಮಹಾರಾಜರು ಆ ಕಾಲದಲ್ಲಿ ಅದನ್ನು ಮಾಡ್ತಾರೆ. ನಂತರದಲ್ಲಿ ಅಂದರೆ ನೀವು ನೋಡಿ, 1924ರಲ್ಲಿ ನಮ್ಮ KRSA ಇಡೀ ಕಾವೇರಿ ಬೆಲ್ಟ್ನಲ್ಲಿ 802 ಕಿಲೋಮೀಟ್ರ್ ಹರಿಯುವಂಥ ಕಾವೇರಿ ನದಿಯ ಲೆಂತ್ನಲ್ಲಿ ಫಸ್ಟ್ ರಿಸರ್ವಾಯರು ಕರ್ನಾಟಕದವ್ರು ಕಟ್ಟಿದ್ದು 1924ರಲ್ಲಿ.
ಎಸ್.
ನಂತರ 1934ರಲ್ಲಿ ತಮಿಳ್ನಾಡೋರು ಮೆಟ್ಟೂರು ಜಲಾಶಯವನ್ನು ಕಟ್ತಾರೆ.
ಹ್ಞೂ
ಅದೇ ಟೈಮ್ನಲ್ಲಿ ಕರ್ನಾಟಕಕ್ಕೆ ಮತ್ತೆ ನಾವೊಂದಿಷ್ಟು ನೆಗೋಸಿಯೇಷನ್ಸ್ ಎಲ್ಲ ಮಾಡಿದ್ರ ಫಲವಾಗಿ 60% ಅದರ ಕೆಪಾಸಿಟಿ ಅಷ್ಟನ್ನು ನೀವೊಂದು ಕಟ್ಕೊಳ್ಬೋದು ಅಂತ ಅವ್ರು ಅವಕಾಶ ಮಾಡಿಕೊಡ್ತಾರೆ. ನಾವು ಅವಾಗ ಕಬಿನಿ ಕಟ್ಕೊಳ್ತೀವಿ.
ಎಸ್.
ಆದರೆ ಅದರಿಂದ ಈ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಾಗಲ್ಲ. ನಂತರ ಸ್ವಾತಂತ್ರ್ಯ ಬರುತ್ತೆ, ಸ್ಟೇಟ್ ರಿಆರ್ಗನೈಸೇಷನ್ ಆಗುತ್ತೆ, ಮದ್ರಾಸ್ ತಮಿಳ್ನಾಡು ಆಗುತ್ತೆ, ಮೈಸೂರು ಸ್ಟೇಟ್ ಆಗಿ ನಂತರ ಕರ್ನಾಟಕ ಅಂತ ಆಗುತ್ತೆ.
ಕರ್ನಾಟಕ
ಈ ಎಲ್ಲ ಇದು ಬರ್ತವೆ. ಒಂದು ಸಣ್ಣ ಅಂಶ ನಾವು ಗಮನಿಸಬೇಕಾಗಿರೋದು ಈ ಸಂದರ್ಭದಲ್ಲಿ ಅಂತಂದರೆ, ಇಡೀ ಕಾವೇರಿ ನದಿ ಹರಿಯುವಂಥದ್ದು 802 ಕಿಲೋಮೀಟ್ರ್ ಅದರ ಲೆಂತ್ ಇರುವಂಥದ್ದು. ತಮಿಳ್ನಾಡಿನಲ್ಲಿ 44,000 ಚದರಡಿ ಅದು ಹರಿಯುವಂಥ ಒಂದು ಪ್ರದೇಶ,
44,000
ಸ್ಕ್ವೇರ್ ಕಿಲೋಮೀಟರ್ಸ್. ಕರ್ನಾಟಕದಲ್ಲಿ 32,000, ಹಾಂ 300, ಅಲ್ಲಿ 400 ಚಿಲ್ಲರೆ.
ಹ್ಞೂ okay.
ನಾನು ಹಾಂ ಅಂದರೆ ಇಂಗ್ಲೀಷಲ್ಲಿ ನೋಡಿದ್ರೆ ನಾನು ಕನ್ನಡದಲ್ಲಿ ಹೇಳಲಿಕ್ಕೆ ಇದಾಗ್ತಿದೆ ಅಷ್ಟೇ.
Yes. Okay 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 okay. ಹ್ಞೂ
ಕರ್ನಾಟಕದ ಆದರೆ ಅವರಲ್ಲಿ ಹರಿಯುವಂಥ ಉದ್ದ ಜಾಸ್ತಿ ನಮಗಿಂತ ಸ್ವಲ್ಪ, ಆದರೆ ಮಳೆ ಆಗಿ ಕಲೆಕ್ಟ್ ಆಗೋ ಪ್ರಮಾಣ ನಮ್ಮದು ಜಾಸ್ತಿ.
ಹ್ಞೂ
ಇದು ವಿಚಿತ್ರ.
ಹೌದು,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ.
ನಮಗೆ ಮಳೆಯಾಗಿ ನಾವು ನೀರನ್ನು ಜಾಸ್ತಿ ಕಲೆಕ್ಟ್ ಮಾಡ್ಕೊಳ್ತೀವಿ, ಆದ್ರೆ ಹರಿದು ಹೋಗಿ ಅವರಿಗೆ ಬಹಳ ಹರಿತೋಗುತ್ತೆ, ಉಪಯೋಗ ಬರ್ತದೆ. ಇದು ಅಲ್ಲಿಂದ ಆಗಿಂದನೂ ಇರುವಂಥದ್ದು.
ಅದು ನೇಚರ್, ಅದು ಯಾರೇನು ಮಾಡೋಕ್ಕೆ.
ಹಾಂ, ಅದನ್ನು ನಾವೇನು ಮಾಡಲಿಕ್ಕಾಗಲ್ಲ. ಆದರೆ ಸಮಸ್ಯೆ ಎಲ್ಲಾಯಿತು ಅಂತಂದರೆ, ಈಗಿನ ನಮ್ಮ ಕೂರ್ಗು, ಮಡಿಕೇರಿ, ಅಥವಾ ಈಗಿನ ನಮ್ಮ ಸೌತ್ ಕೆನರಾದ ಬಹಳ ಪ್ರದೇಶಗಳು, ಬೆಂಗಳೂರಿನ ಕೆಲವು ಪ್ರದೇಶಗಳು, ಇದು ಯಾವುದೂ ಕೂಡ ಆಗಿನ ಮೈಸೂರು ಪ್ರಾಂತ್ಯ ಅಥವಾ ಆಗಿನ ಒಂದು ಮದ್ರಾಸ್ ಪ್ರಾಂತ್ಯ ಎರಡಕ್ಕೂ ಇದಿರಲಿಲ್ಲ,
ಹಾಂ, ಅದು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಇರಲಿಲ್ಲ ಅದು.
ಪ್ರದೇಶದಲ್ಲಿ ಇದಿರಲಿಲ್ಲ.
ಹ್ಞೂ
ಆವಾಗ ಈ ಪ್ರದೇಶಗಳದನ್ನ ಲೆಕ್ಕಾಚಾರವನ್ನು ಅವ್ರು ಅವಾಗ ತಗೊಂಡೇ ಇರಲಿಲ್ಲ. ಸೊ ನಮಗೆ ಈ 1924 ಪ್ರಾರಂಭ ಆದಂಥ ಅನ್ಯಾಯ ಇವತ್ತಿನವರೆಗೆ ಒಂದಲ್ಲ ಒಂದು ರೀತಿ ಅದು ನಮಗೆ ಹಾಗೆ ಮುಂದುವರ್ಕೊಂಡು ಬಂದಿದೆ. 1972ನೇ ಇಸ್ವಿಯಲ್ಲಿ after independence first time Tamil Nadu, Karnataka, Pondicherry, ಕೇರಳದ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಜಲಸಂಪನ್ಮೂಲ ಸಚಿವರ ಹತ್ರ ಹೋಗಿ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಆಗಬೇಕು, ಇದಕ್ಕೇನಾದರೂ ಒಂದು ನಾವು ಬಗೆಹರಿಸಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾರೆ. ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಷನನ್ನು ಫಸ್ಟ್ ಟೈಮು ಗ್ರೌಂಡಲ್ಲಿ ಏನಿದೆ ಸಿಚುವೇಶನ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಅರೌಂಡ್ 1976 ಒಂದು ಫಸ್ಟ್ ಪ್ರಯತ್ನ ಆಗುತ್ತೆ. ಆವಾಗ ಸಿ ಸಿ ಪಟೇಲ್ ಅನ್ನುವಂಥ ಒಬ್ಬ ಅಧಿಕಾರಿಗಳ ನೇತೃತ್ವದಲ್ಲಿ ಫಸ್ಟ್ ಒಂದು ಕಮಿಷನ್ನ ಕಳಿಸಿ ಏನೇನು ಮಾಡಬೇಕು ಅನ್ನುವಂಥ ರಿಯಾಲಿಟಿ ಏನಿದೆ, ಕರ್ನಾಟಕದಲ್ಲಿರುವಂಥ ಜಲಾನಯನ ಪ್ರದೇಶ ಎಷ್ಟು, ನೀರಾವರಿ ಭೂಮಿ ಎಷ್ಟು, ಕರ್ನಾಟಕದಲ್ಲಿ ಮಳೆ ಎಷ್ಟು ಬರುತ್ತೆ, ತಮಿಳುನಾಡಿನಲ್ಲಿ ಏನಿದೆ, ಪಾಂಡಿಚೇರಿಯಲ್ಲಿ ಏನಿದೆ, ಇದೆಲ್ಲ ಒಂದು ವಸ್ತುಸ್ಥಿತಿಯ ಅಧ್ಯಯನ ಅವ್ರು ಮಾಡ್ತಾರೆ. ಆದರೆ ಅದು ಯಾವುದೂ ಕೂಡ ಕರೆಕ್ಟಾಗಿ ಅದು ಎಲ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಅದರಲ್ಲಿ ಆಗೋದಿಲ್ಲ. ಮತ್ತೆ 1986 ಸುಮಾರದಲ್ಲಿ EC Saldanha ಅನ್ನುವಂಥ ಒಬ್ಬ ಅಧಿಕಾರಿಯ ನೇತೃತ್ವದಲ್ಲಿ ಮತ್ತೊಂದು ಕಮಿಷನ್ ಮಾಡ್ತಾರೆ. ಆದರೂ ತಕರಾರು ಮುಂದುವರಿತಾ ಹೋಗುತ್ತೆ. 1986ನೇ ಇಸ್ವಿಯಲ್ಲಿ ಫಸ್ಟ್ ಟೈಮು ತಮಿಳುನಾಡು ಕೇಂದ್ರ ಸರ್ಕಾರಕ್ಕೆ ಅರ್ಜಿ ಹಾಕಿ ಇದನ್ನು ಟ್ರಿಬ್ಯುನಲ್ ಕಾನ್ಸ್ಟಿಟ್ಯೂಟ್ ಮಾಡಿ ಇದರಲ್ಲಿ ನೀವು ಇದನ್ನು ಮಾಡಿ ಎನ್ನುವಂಥ ಪ್ರಯತ್ನ ಮಾಡ್ತಾರೆ. ಆ ಟ್ರಿಬ್ಯುನಲ್ಲಲ್ಲೂ ಕೂಡ ಅವತ್ತು 16, 18, 20 ವರ್ಷ ಬೇರೆ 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 ಆರ್ಗ್ಯುಮೆಂಟ್ಗಳೆಲ್ಲ ಆಗಿ ಇನ್ನೊಂದೆಲ್ಲ ಆಗಿ 2013ರಲ್ಲಿ ಟ್ರಿಬ್ಯುನಲ್ಲು ಅವಾರ್ಡ್ ಕೊಡುತ್ತೆ. ಆದರೆ ಅವಾರ್ಡು ರಾಜ್ಯದ ಪರವಾಗಿರೋದಿಲ್ಲ. ಬಹಳ ದೊಡ್ಡ ಪ್ರತಿಭಟನೆಗಳು ಇವತ್ತು ನಡೀತಾ ಇರೋ ರೀತಿ ಎಲ್ಲ ಬಂದ್ಗಳು ಅವಾಗಲೂ ಕೂಡ ನಡೆಯುತ್ತೆ. ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಮತ್ತಷ್ಟು ಪ್ರಯತ್ನ ಅಂತ ಇನ್ನೊಂದು ಯಾವುದೋ ಕಮಿಟಿ ಮಾಡ್ತಾರೆ. ಆ ಕಮಿಟಿ ಮತ್ತೊಂದು ಸತಿ ಹೋಗುತ್ತೆ. ಆ ಕಮಿಟಿಯನ್ನು ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ. ಸುಪ್ರೀಂ ಕೋರ್ಟು ಮತ್ತೆ ಆರ್ಡ್ರ್ ಕೊಡುತ್ತೆ. ಆ ಆರ್ಡ್ರು ಸರಿಯಾಗಿ ಬರಲಿಲ್ಲ ಅಂತ ನಾವು ಮತ್ತೆ 2018ರಲ್ಲಿ, ನಾನಾಗಲೇ ಅನಂತಕುಮಾರ ಸಂದರ್ಭದ ಕತೆ ಹೇಳಿದೆ, ಅದನ್ನು ನಾವು ಅಪೀಲ್ ಮಾಡ್ತೀವಿ. ಅದಾದ ಮೇಲೆ ನಮಗೆ ತಮಿಳುನಾಡಿಗೆ ಕೊಟ್ಟಿದ್ದಂಥ 15 TMC ನೀರನ್ನು ಕಟ್ ಮಾಡಿ ಕರ್ನಾಟಕಕ್ಕೆ 15 TMC ನೀರನ್ನು 2018ರಲ್ಲಿ ಸುಪ್ರೀಂ ಕೋರ್ಟ್ ಕೊಡುತ್ತೆ. ಈ ಇಡೀ ಕಾವೇರಿ ಬೆಲ್ಟ್ನಲ್ಲಿ ನೀರನ್ನು ಯಾರು ಬಿಡಬೇಕು, ಡ್ಯಾಮ್ಗಳ ಕಂಟ್ರೋಲ್ ಯಾರ ಕೈಲಿರಬೇಕು, ಏನಾಗಬೇಕು, ಅದನ್ನು CWMA ಕೊಡೋ ಆರ್ಡರ್ಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ.
ಇಂಪ್ಲಿಮೆಂಟ್
ನಿನ್ನ ಅಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಏಕೆಂದರೆ ಬಂಗಾರಪ್ಪನವರು ಒಂದ್ಸತಿ ಆರ್ಡರ್ ಬಂದ ಮೇಲೂ ಕೂಡ ನೀರೇ ಬಿಡಲಿಲ್ಲ, ಸುಗ್ರೀವಾಜ್ಞೆ ಎಲ್ಲ ಮಾಡಿದ್ರು.
ಸುಗ್ರೀವಾಜ್ಞೆ ತಗ. ಹೌದು.
ಸೊ ಅದು ಇನ್ನೊಂದ್ಸತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ನಾವು ಕೊಡೋ ಆರ್ಡರ್ಗಳನ್ನು ಇಂಪ್ಲಿಮೆಂಟ್ ಮಾಡುವಂಥ ಹೊಣೆಗೂ ಕೂಡ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮತ್ತು ರಿವರ್ ಅಥಾರಿಟಿಯನ್ನು ಸ್ಥಾಪನೆ ಮಾಡಿ 2018ರಲ್ಲಿ ಸುಪ್ರೀಂ ಕೋರ್ಟು ಈ ಅರೆ ನ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸ್ತಾರೆ. ಸೊ 1881ನೇ ಇಸ್ವಿಯಿಂದ ಪ್ರಾರಂಭ ಆಗಿರುವಂಥ ಈ ತಕರಾರು ನೀವು ಬೇರೆ ಬೇರೆ ಹಂತದಲ್ಲಿ ನೋಡ್ಕೊಳ್ತಾ ಬಂದರೆ ಕರ್ನಾಟಕಕ್ಕೆ ಎಲ್ಲ ರೀತಿಯಲ್ಲೂ ಒಂದು ರೀತಿ ಅನ್ಯಾಯ ಆದಂಗೆ ಆಗಿದೆ. ಆ ಕಾರಣಕ್ಕೋಸ್ಕರನೇ ನಾನು ಪ್ರತಿ ಸತಿನೂ ಹೇಳುವಂಥದ್ದು, ಇದರಲ್ಲಿ ನಾವು ಇವತ್ತು BJPಯಿಂದ ಆಯಿತು ಅನ್ಯಾಯ ಅಥವಾ ಇದರಲ್ಲಿ ಇವತ್ತು ಕಾಂಗ್ರೆಸ್ನಿಂದ ಆಯಿತು ಅನ್ಯಾಯ ಅಂತ ನಾವು ಮಾತನಾಡೋದ್ರೆ ಅದರಿಂದ ಲಾಸ್ ಆಗೋದು ಕನ್ನಡಿಗನಿಗೆ. ಸೊ ನಾವು ಈ ಇಡೀ ಹಿಸ್ಟಾರಿಕಲ್ ಫ್ಯಾಕ್ಟರ್ನ ನಾವು ಗಮನದಲ್ಲಿಟ್ಕೊಂಡು ನಾಡಿಗೆ ಒಳ್ಳೇದಾಗಬೇಕು, ನಮಗೆ ನ್ಯಾಯ ಸಿಗಬೇಕು. ಕಾವೇರಿಗೋಸ್ಕರ ನಮ್ಮ ಮಡಿಕೇರಿಯಲ್ಲಿ ಮಳೆ ಆಗೋದು, ಅತಿವೃಷ್ಟಿ ಆಗೋದು, ನಮ್ಮಲ್ಲಿ ಜಾಸ್ತಿ ಮಳೆ ಬಂತು ಅಂತಂದರೆ ನಮ್ಮ ಪ್ರದೇಶಗಳು ಸಮಸ್ಯೆ ಆಗೋದು, ನಮ್ಮ ರೈತರಿಗೆ ಇದಾಗುವಂಥದ್ದು, ಅದನ್ನೆಲ್ಲ ಸಹಿಸ್ಕೊಂಡು ನಾಡಿಗೆ ನಾವಲ್ಲಿ ನೀರು ಹರಿಸಿರ್ತೀವಿ. ಬಟ್ ಈ ಇಡೀ ಕಾಂಟೆಕ್ಸ್ಟಲ್ಲಿ ನೀವು ಈ ಇಶ್ಯೂನ ಗಮನಿಸಿದಾಗ ಹಿಸ್ಟಾರಿಕಲಿ ಕರ್ನಾಟಕಕ್ಕೆ ಇದಾದಾಗಿದೆ. ಇದನ್ನೆಲ್ಲ ಸರಿಪಡಿಸೋದಕ್ಕೆ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ, ಪಾರ್ಟಿಯನ್ನು ಮರೆತು ನಾಡಿಗೋಸ್ಕರ ನಾವೆಲ್ಲರೂ ಕೂಡ ಒಂದಾಗಿ ಇವತ್ತು ಮಾಡಬೇಕಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.